ಅವಳು ನನ್ನ ಜೊತೆಗೆಲ್ಲ ಚೆನ್ನಾಗೇ ಇದ್ಲು. ಈ ಸತಿ ಬೇಸಿಗೆ ರಜೆ ಇದ್ದಾಗೆಲ್ಲ ನನ್ನೊಟ್ಟಿಗೆ ಇದ್ಲು.
ಹ್ಞೂ ಹ್ಞೂ
ಎಲ್ಲಿ ಹೋಗೋದಾದರೂ ನನ್ನ ಜೊತೆಯೇ ಬರ್ತಾಯಿದ್ಲು.
ಹ್ಞೂ
ಅವಳು ಅವ್ರಿಗೂ ಸ್ಕೂಲಲ್ಲಿ ಏನೇ ಆದರೂ ನನ್ನ ಹತ್ರ ಹೇಳ್ತಾಳೆ.
ಹ್ಞೂ ಚೂರು ಹ್ಞೂ ಹ್ಞೂ
ಸ್ಕೂಲ್ ಮಾಸ್ಟ್ರು ಹೀಗೆ, ಸ್ಕೂಲ್ ಮಾಸ್ಟ್ರು ಹೀಗೆ, ಮಿಸ್ ಹೀಗೆ ಅಂತೆಲ್ಲ ಹೇಳಿದ್ಲು ನನ್ನ ಹತ್ರ.
ಎಲ್ಲ ಹಂಚ್ಕೊಳ್ತಿದ್ಲು.
ಎಲ್ಲ ಹೇಳ್ತಿದ್ಲು. ಅವ್ರ ಸ್ಕೂಲಲ್ಲಿ ಯಾರ್ಯಾರ ಹತ್ರ ಫ್ರೆಂಡ್ಸ್ ಇದ್ದಾಳೆ ಅವಳಿಗೆ ಎಲ್ಲ ಹೇಳ್ತಿದ್ಲು ನನ್ನ ಹತ್ರ.
ಹ್ಞೂ ಹ್ಞೂ
ಅಕ್ಕ ನಂಗೆ ಅಲ್ಲಿ ಊಟ ಇಷ್ಟ ಆಗಲ್ಲ ಕಣೆ ಅಂತೆಲ್ಲ ಹೇಳ್ತಾಯಿದ್ಲು. ಒಂದಿನನೂ ಅಲ್ಲಿ ಹಿಂಗೆಲ್ಲ ಇದೆ ಅಂತ ಏನೂ ಹೇಳಿಲ್ಲ. ಮತ್ತು ಅವಳು ಈ ಸತಿ ಹೋಗಬೇಕಾದ್ರೆ ನಾನೇ ಬುಕ್ಕಿಗೆಲ್ಲ ಬೈಂಡ್ ಹಾಕ್ಕೊಟ್ಟು ಅದಕ್ಕೆಲ್ಲ ಹೆಸರನ್ನು ನಾನೇ ಬರ್ಕೊಟ್ಟಿದ್ದೆ. ಅದಲ್ಲದೆ ಎಲ್ಲ ಏನು ಬ್ಯಾಗೆಲ್ಲ ಇದು ನಾನೇ ತುಂಬಿಕೊಟ್ಟಿದ್ದೆ ಅವಳಿಗೆ. ಹಾಗೇನಾರು ಇದ್ದಿದ್ರೆ ಅವಳು ನನ್ನ ಹತ್ರ ಹೇಳ್ತಿದ್ಲು, ಇದು ಮುಚ್ಚಿಟ್ಟಿದ್ದಾಳೆ ನನ್ನ ಹತ್ರ ಅಂತ ಏನೇ ಇಲ್ಲ. ಅವಳನ್ನ ನಾನು ನೋಡಿದ್ದೆ ಲಾಸ್ಟ್ ಜೂನ್ 4ಕ್ಕೆ. ಅದಾದಮೇಲೆ
ಅವಳು ಹಾಸ್ಟೆಲಿಗೆ ಹೋಗೋತ್ತಿಗೆ. ಹ್ಞೂ
ನನಗೆ ಗೊತ್ತೇ ಇಲ್ಲ ಅವಳು ಹಿಂಗಾಗಿದೆ, ಅವಳಿಗೆ ಹಿಂಗಾಗಿದೆ ಅಂತ.
ಹ್ಞೂ ಹ್ಞೂ
ನಾನು ಹಾಸ್ಟೆಲಲ್ಲಿ ಓದ್ತಿರೋದು. ನನ್ನ ಅಲ್ಲಿಂದ ಕರ್ಕೊಂಬರ್ಬೇಕಾದ್ರೆ ದೊಡ್ಡಮ್ಮಂಗೆ ಹುಷಾರಿಲ್ಲ ಅಂತ ಹೇಳಿ ಕರ್ಕೊಂಬಂದು ಇಲ್ಲಿ ಬಂದು ನೋಡಬೇಕಾದ್ರೆ ಹಿಂಗಾಗಿತ್ತು.
ಅಷ್ಟೊತ್ತಕ್ಕೆ ಗೊತ್ತಿರಲಿಲ್ಲ ಅದು ತಂಗಿಗೆ ಹೀಗಾಗಿದೆ ಅಂತ.
ಇಲ್ಲ,
ಎಲ್ಲಿ ತಂಗಿ ಮುಖ ನೋಡಿದ್ದು?
ಇಲ್ಲೇ ಮನೆಗೆ ಬಂದಮೇಲೆ ನಾನು ಬರೋತ್ತಿಗೆ 4 ಗಂಟೆ ಆಗಿತ್ತು, ಭಾನುವಾರ 29ನೇ ತಾರೀಕು.
ಹ್ಞೂ ಹ್ಞೂ
ಅವಳು ನೋಡೋಕ್ಕಾಗಿರಲಿಲ್ಲ ಸಮ. ಮತ್ತು ಇಲ್ಲಿಗೆ ಬಂದ್ಮೇಲೆ ನೋಡಿದ್ದು.
ಹ್ಞೂ
ಏನೇ ಜಗಳ ಮಾಡಿದ್ರು ಅಕ್ಕ ಅಕ್ಕ ಅಂತ ಓಡಿ ಬರ್ತಿದ್ಲು. ಯಾರ ಹತ್ರ ಆದರೂ ನನಗೆ ಅಷ್ಟೊಂದು ಧೈರ್ಯ ಬರಲ್ಲ ಯಾರ ಹತ್ರ ಮಾತಾಡೋಕ್ಕೂ. ಅವಳು ಎಲ್ಲರ ಹತ್ರನೂ ಮಾತಾಡ್ತಾಳೆ. ನಾನು ಕೆಲವೊಂದು ಸತಿ ಬೇಜಾರು ಮಾಡ್ಕೊಂಡ್ರೆ ಅಕ್ಕ ಬೇಜಾರು ಮಾಡ್ಕೊಂಬೇಡ ಕಣೆ, ಇರಲಿ ಕಣೆ ಅಂತೆಲ್ಲ ಅವಳೇ ಸಮಾಧಾನ ಮಾಡ್ತಿದ್ಲು.
ನಿಮಗೆ ಧೈರ್ಯ ತುಂಬ್ತಾ ಇದ್ಲು.
ಹೌದು,
ಅಂದರೆ ಈಗ ಅವಳು ಏನಾಗಿದೆ ಅದು ಅವಳು ಮಾಡ್ಕೊಂಡಿರೋದಲ್ಲ ಅಂತ.
ಪಕ್ಕ ಅವಳು ಮಾಡ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಏನೇ ಹೇಳಿದ್ರು ನಾನಂದ್ರೂ ನಂಬಲ್ಲ.
ಹ್ಞೂ
ಆ ರಿಪೋರ್ಟ್ಗಳು ಕೂಡ ಅವಳು ಸೂಸೈಡ್ ಅಂತಲೂ ಬಂದರೆ ನಾನು ನಿಜ ನಂಬಲ್ಲ. ಅವಳಂಥ ಹುಡುಗಿನೂ ಅಲ್ಲ. ನಾನು ಅಲ್ದಿದ್ರೆ ಈ ಊರಲ್ಲಿ ಯಾರನ್ನ ಬೇಕಾದ್ರೆ ಕೇಳಿ, ಅವ್ರು ಹಾಗೆ ಹೇಳ್ತಾರೆ.
ಅವಾಗಿಂದ ಒಟ್ಟೊಟ್ಟಿಗೆ ಬೆಳೆದಿರಿ ನೀವಿಬ್ಬರು.
ಹಾಂ, ನಾವು ಸಣ್ಣಲ್ಲಿರೋತ್ತಿಗಿಂದನೂ ನಾವಿಬ್ಬರು ಒಟ್ಟಿಗೆ ಇರೋದು.
ಗೊತ್ತು
ನಾನು ಹಾಸ್ಟೆಲ್ಗೆ ಹೋದ್ಮೇಲೆ, ನಾನು 6ನೇ ಕ್ಲಾಸಿಗೆ ಹಾಸ್ಟೆಲ್ಗೆ ಹೋಗಿದ್ದೆ. ಅವತ್ತಿಂದ ನಾವು ಬೇರೆ ಬೇರೆ ಇರೋದು.
ರಜೆಯಲ್ಲಿ ಸೇರಿ ಒಟ್ಟಿಗೆ ಬರ್ತೀರಿ.
ಹಾಂ, ಬೇಸಿಗೆ ರಜೆಲಿ ನನ್ನೊಟ್ಟಿಗೆ ಇರೋಳು ಅವಳು. ನಾನು ಎಲ್ಲಿಗೆ ಹೋಗೋದಾದ್ರು ಅಜ್ಜಿ ಮನೆಗೆ ಬಂದರು, ನೆಂಟರ ಮನೆಗೆ ಹೋದ್ರು, ಎಲ್ಲಿಗೆ ಹೋದರೂ ನಮ್ಮೊಟ್ಟಿಗೆ ಬರ್ತಿದ್ಲು ಅವಳು.
ಹ್ಞೂ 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 ಖಂಡಿತ ಇದು ಅವಳು ಮಾಡ್ಕೊಂಡಿರೋದಲ್ಲ.
ಪಕ್ಕ ಅವಳು ಮಾಡ್ಕೊಂಡಿರೋದಲ್ಲ.
ಹ್ಞೂ ಆ ಫೋಟೋ ಎಲ್ಲ ನೋಡಿದ್ರಾ?
ನೋಡಿದೆ, ಅದು ನೋಡಿದ್ರೇ ಗೊತ್ತಾಗುತ್ತೆ.
ಹ್ಞೂ
ಅಲ್ಲಿ ಕಟ್ಟೆ ಇದೆ, ಕಟ್ಟೆ ಈ ಕಡೆ ಈ ಕಡೆ ಅವಳ್ದು ಕಾಲಿದೆ. ಹಾಗೂ ಏನಾದ್ರು ಸಿಗಿದ್ರೆ ಆ ಕಟ್ಟೆ ಆದರೂ ಸಿಗ್ತಿತ್ತು ಅವಳಿಗೆ.
ಏನಾಗಬೇಕು ಅಂತ ಕೇಳ್ಕೊಳ್ತೀವಿ?
ಅವಳಿಗೊಂದು ಎಲ್ಲ ಇಷ್ಟ ಇದರಲ್ಲಿ ಏನು ರಾಜಕೀಯ ಮಾಡದೆ ಒಳ್ಳೆ ನ್ಯಾಯ ಸಿಗಲಿ ಅಂತ. ನನ್ನ ತಂಗಿಗೊಂದು ಹೆಂಗೋ ನನ್ನ ಜೊತೆಗಿಲ್ಲ, ಅವಳಿಗೆ ಅಟ್ಲೀಸ್ಟ್ ನ್ಯಾಯ ಆದರೂ ಸಿಗಲಿ ಒಳ್ಳೆಯದು ಅಂತ, ಬೇರೆ ಎಂತ ಇಲ್ಲ. ಅವಳಿಗೊಂದು ಆಸೆ ಇತ್ತು, ಅವಳೊಂದು ಮನೆ ಕಟ್ಟಿ ಅಪ್ಪ ಅಮ್ಮನ ಚಂದ ನೋಡ್ಕೊಬೇಕು ಅಂತ. ನಾನು ಅದು ಮಾಡ್ತೀನಿ. ಅವಳಿಗೊಂದು ನ್ಯಾಯ ಸಿಗಬೇಕು. ಅವಳು ಇನ್ಮೇಲೆ ಯಾವ ಅಕ್ಕಂಗೂ ಈ ಥರ ತಂಗಿ ಕಣ್ಮುಂದೆನೇ ಸಾಯೋ ಥರ ಆಗಬಾರ್ದು ಅಂತ.
ನಮ್ಮ ಸಿದ್ದರಾಮ ಹಳ್ಳಿಯಲ್ಲಿ ಕಾರಣ Morarji Desai ಮಾತ್ರ ಕಾರಣ.
ಅಕ್ಕ ಅಮ್ಮನ ಪಪ್ಪನ ಚಂದ ನೋಡ್ಕೊಬೇಕು ಕಣೆ ಅಂತೆಲ್ಲ ಹೇಳ್ತಿದ್ಲು.
ಅವರು ಅವತ್ತು ಏನಿತ್ತು ಅವರ ಆಡಳಿತ ಮಂಡಳಿ ಎಲ್ಲರೂ ಕಾರಣ, ಇದೆಲ್ಲದೂ ಅವರೇ ಕಾರಣ.
ಹ್ಞೂ
ಅದು ಅವರು ಕೊಲೆ ಮಾಡ್ದಂಗೆ ಅಂತೇಳಿ
ಕಾಡುತ್ತೆ, ಏನು ಮಾಡೋದು? ಈಗ ನಾನೇ ಎತ್ಕೊಂಡು ಕೂತ್ರೆ ಪಪ್ಪ ಅಮ್ಮಂಗೆ ಬೇಜಾರಾಗುತ್ತೆ.
ಈಗ ಕೊಲೆನೇ ಒಂದು ಶಾಸಕ ಕೊಲೆ ಮಾಡಬೇಕು ಅಂತ ಇಲ್ಲ ನಿಮಗೆ.
ಅವಳು ಸಾಯೋಂಥ ಹುಡುಗಿನೇ ಅಲ್ಲ.
ಆ ರೀತಿ ಕೊನೆಗೆ 200 ಮಕ್ಕಳಿರುವಂಥ ಶಾಲೆ
ಹ್ಞೂ
ಅವರು ಅಪ್ಪ ಅಮ್ಮನ ಥರ ನೋಡ್ಕೊಬೇಕು ಹಾಸ್ಟೆಲ್.
ಆಗ್ತಿರೋದೇ ಬಹಳ ಬೇಜಾರಿನ ಸಂಗತಿ. ಅದಕ್ಕೆ ನಾನೇನು ಇಲ್ಲಿ 194 ಮಕ್ಕಳಿಗೆ, 294 ಮಕ್ಕಳ ತಂದೆ ತಾಯಿ ಇವ್ರಿಗೆ ಏನು ಮುಂದಿನ ಸಂದೇಶವನ್ನು ಕೊಡ್ತೀರಿ?
ಈಗ ನಾನು ಹಾಸ್ಟೆಲಲ್ಲೇ ಇದ್ದೀನಿ, ನಮ್ಮ ಗುರುಕುಲ, ನನಗೂ ಶುಭಂ ಕರೋತಿ ಗುರುಕುಲದಲ್ಲಿ ಅಲ್ಲೂ ಅಷ್ಟೇ, ಎಲ್ಲರೂ ಅಪ್ಪ ಅಮ್ಮನ ಥರ. ಒಂಚೂರು ಹತ್ರ ಕೂಡ ಏನಾಯಿತು ಏನಂತೆಲ್ಲ ಮಾತ್ರ ಶೋರ್ ಅಂದರೆ ಅಲ್ಲಿ ಟೀಚರ್ಸ್ಗಳಿದ್ದಾರೆ,
ನಮ್ಮ ಹಾಸ್ಟೆಲ್ ಸೇರಿಸಬೇಡಿ, ನಮ್ಮ ಹಾಸ್ಟೆಲ್ ಸೇರಿಸಿದ್ರೆ ನಾವು ಹಾಸ್ಟೆಲ್ ಕೊನೆ ಕೊಲೆ ಮಾಡ್ತೀವಿ ಅನ್ನೋ ಸಂದೇಶ, ಅಥವಾ ನಾಳೆ ಯಾರೋ
ಹ್ಞೂ
ಅವರೇ ನೋಡ್ಕೊತಾರೆ ಏನಾಯಿತು ಅಂತೆಲ್ಲ ಕೇಳಿ ಸಮೇತ ನಾವು ಹಂಗೆ ಮಾಡಬೇಕು ತಾನೇ ಇವರು.
ಸೇರಿಸುವಂಥ, ನಾಳೆ ಸೇರಿಸಬೇಕು ಅಂತ ಹೇಗೆ ನಮ್ಮ ಸಿದ್ದರಾಮ ಇದೇ ರೀತಿ ಈ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಅಥವಾ karnataka ರಾಜ್ಯದಲ್ಲಿ ಸಾವಿರಾರು ಸಿದ್ದರಾಮಗಳಿದ್ದಾರೆ.
ಅದೇ ಇಲ್ಲಿ ಪೇರೆಂಟ್ಸ್ ಮೀಟಿಂಗು ಮಾಡ್ತಿರ್ಲಿಲ್ವಂತೆ, ಒಂದು ಪೇರೆಂಟ್ಸ್ ಮೀಟಿಂಗು ಮಾಡೋಕ್ಕಾಗಲ್ವಾ ಅಂತ ಅವ್ರ ಕೈಯಲ್ಲಿ.
ಇವರಿಗೆಲ್ಲ ನೀವು ನೆಕ್ಸ್ಟ್ ಟೈಮ್ ನೀವು ಸೇರಿಸಬೇಡಿ ಅನ್ನೋ ಸಂದೇಶ ಕೊಡ್ತಿರೋ, ಈ ನಾವು ಬಡವರು ಅಥವಾ ನಮ್ಮ ಮಕ್ಕಳು ಓದಲ್ಲ ಹಾಗೆ ಹೀಗೆ ಅಂತೇಳಿ ಇವರೇನು Morarji Desai ಶಾಲೆಗೆ ಕರ್ಕೊಂಡು ಹೋಗ್ತಾರೆ.
ನನ್ನ ಪಕ್ಕ ನಂಬಲ್ಲ, ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಹುಡುಗಿನೇ ಅಲ್ಲ. ನಾನು ಎಲ್ಲಿ ಬರ್ಕೊಡಿ ಅಂದರೂ ಬರ್ಕೊಡ್ತೀನಿ, ಅವಳ ಪಕ್ಕ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಹುಡುಗಿನೇ ಅಲ್ಲ.
ಇವರು ಒಂದು ಎಕ್ಸಾಮ್ ಮಾಡಿ ಅದರಲ್ಲೂ 100ಗೆ 95, 98, 99, 100
ಇನ್ನು ನಾನು ಸ್ವಲ್ಪ ಧೈರ್ಯ ಕಡಿಮೆ ಅನ್ಬೋದು, ಅವಳಿಗೆ ಧೈರ್ಯ ಅಷ್ಟಕ್ಕೊಂದು.
ಹ್ಞೂ.
ಬಂದವ್ರನ್ನ ಮಾತ್ರ ಸೇರಿಸ್ಕೊತಿದ್ದಾರೆ.
ಯಾರ ಹತ್ರ ಬೇಕಾದ್ರೂ ಎಷ್ಟು ಧೈರ್ಯದಿಂದಾದರೂ ಮಾತಾಡ್ತಾಳೆ.
ಅದಕ್ಕಿಂತ ಇದು ಪ್ರೈವೇಟ್ ಸ್ಕೂಲಿಗೂ ಇವರಿಗೂ ಏನು ಡಿಫ್ರೆಂಟ್ ಏನಿಲ್ಲ. ಅಷ್ಟಿದ್ರ ಮೇಲೂ ಇವರು ಅಷ್ಟೆಲ್ಲ ಮಾಡಿ ಕೊನೆಗೆ
ಹಾಗಾಗಿ ಅಪ್ಪ ನಿನ್ನೆ ಅದಕ್ಕೆ ಸೈನ್ ಹಾಕ್ಲಿಲ್ವಾ ಪತ್ರಕ್ಕೆ?
ಹಾಕಿಲ್ಲ ಪಪ್ಪ.
ನಾವು 100 ರೂಪಾಯಿ ನಾವು ಮಕ್ಕಳನ್ನ ಕೊಟ್ಟು ಕೊನೆಯಾಗಿ ನಾವು
ನಾನು ಹೇಳ್ದೆ ಪಪ್ಪ ತಗೊಂಬೇಡಿ ಅಂತ.
ಹ್ಞೂ
ಬಾರಿ ತಗೊಂಡ ಮೇಲೆ ಬರುವಂಥ ಪರಿಸ್ಥಿತಿ ಬರುತ್ತೆ ಅಂದರೆ ಇದಕ್ಕೆ ಕಾರಣ ಯಾರು?
ದುಡ್ಡು ಕೊಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಸೈನ್ ಹಾಕಿಸಿ ಆಮೇಲೆ ಪಪ್ಪನೇ ಸೈನ್ ಮಾಡಿದ್ದಾರೆ.
ಇದು ಕೇಳುವಂಥವ್ರು ಯಾರು? ಇದು ಮಾಡುವಂಥವ್ರು ಯಾರು?
ಮತ್ತೇನಕ್ಕೆ ಕೇಸ್ ಮಾಡೋದಂತೆಲ್ಲ ಅವ್ರದ್ದು ಐಡಿಯಾ ಮಾಡಿಕೊಂಡೇ ಬಂದಿದ್ದಾರೆ ಇಲ್ಲಿಗೆ.
ಇದು ನನ್ನ ನೇರ ಪ್ರಶ್ನೆ. ಸರ್ಕಾರಕ್ಕೂ ನನ್ನ ನೇರ ಪ್ರಶ್ನೆ ಏನು ಅಂದರೆ.
ಹ್ಞೂ ಹ್ಞೂ ಹ್ಞೂ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.